ಅಂದರೆ ಸಿನಿಮಾಗಳ ಸಂಖ್ಯೆ ಕಡಿಮೆ ಆದಾಗ, ಆ ಥರ ಎಲ್ಲ ಆದಾಗ ಒಂದು ಕನ್ಸರ್ನ್, ಇಂಡಸ್ಟ್ರಿ ಹೆಂಗೆ ಸಿನಿಮಾಗಳು ಮಾಡ್ತಾರಾ ಅಥವಾ ರಿಸಲ್ಟ್ ಮೇಲೆ ಜಾಸ್ತಿ ಇದು ಮಾಡ್ತಾರಾ ಅನ್ನೋದು, ಅದೆಲ್ಲ ಒಂದು ಇನ್ಸೆಕ್ಯೂರಿಟಿ ಕಾಡ್ತಿರುತ್ತೆ. ಆ ಇನ್ನೂ ಬೇಕಾಗಿದೆ ಇಂದಲೇ ನಾನು ಇವತ್ತು ಇರೋದು. ಯಾಕಂದರೆ ಅಲ್ಲಿಂದ ಇನ್ನೊಂದಿಷ್ಟು ಸಾಂಗ್ಗಳು ಸಿಗ್ತಾ ಹೋಯ್ತು, ಸಿಂಗಾರ ಸಿರಿಯ ಸಿಕ್ತು.
ಸಿಂಗಾರ ಸಿರಿಯ ಬರೋ ಅಷ್ಟರಲ್ಲಿ ನಿಮ್ಗೊಂದು ಐಡೆಂಟಿಟಿ ಅಂತೂ ಆಲ್ರೆಡಿ ಸಿಕ್ಕಿತ್ತು.
ಅದರಿಂದ ನಂಗೆ ತುಂಬ ಕೆಲಸಗಳು ಜಾಸ್ತಿ ಆಯಿತು. ಒಳ್ಳೊಳ್ಳೆ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡೋ ಥರ ಆಯಿತು. ತುಂಬ ಸಿಂಪಲ್ ಆಗೇ ಇರ್ಬೇಕು, ಯಾಕಂದರೆ ದರ್ಶನ್ ಸರ್ ಫ್ಯಾನ್ ಬೇಸ್ ಹಂಗಿದೆ.
ಹ್ಮ್ ಹ್ಮ್
ಸೊ Appu sir cinema work ಮಾಡ್ಬೇಕಾದ್ರು ಹಂಗೆ, ಶಿವಣ್ಣ ಅವ್ರ ಸಿನಿಮಾ ವರ್ಕ್ ಮಾಡ್ಬೇಕಾದ್ರು ಹಂಗೆ.
ಕರೆಕ್ಟ್.
ಎಲ್ಲ ರೈಟರ್ಸ್ಗಳನ್ನು ತುಂಬ ಅಚ್ಚರಿಯಿಂದಲೇ ನೋಡಿದ್ದು ನಾನು. ಬಟ್ ನಾವು ಲಿರಿಕ್ಸ್ನ ತುಂಬ ಜೆನ್ಯೂನ್ ಆಗಿ ಅಬ್ಸರ್ವ್ ಮಾಡೋಕೆ ಶುರು ಮಾಡಿದ್ದು ಮುಂಗಾರು ಮಳೆ ಎಲ್ಲ ಬಂದಮೇಲೆ. ಇದನ್ನ ಮೀರಿ ರಮೇಶ್ ಅರವಿಂದ್ ಸರ್ ಒಂದ್ಸತಿ ಕಾಲ್ ಮಾಡಿದ್ರು.
ಓಕೆ.
ಸಿಂಗಾರ ಸಿರಿ ರಿಲೀಸ್ ಆಗಿ ಒಂದು ದೊಡ್ಡ ಹಿಟ್ ಆಗಿತ್ತು, ಆ ಟೈಮಲ್ಲಿ ಅವ್ರು ಕಾಲ್ ಮಾಡಿದ್ರು. ಸೊ ಅದೊಂದು ಇದ್ದೇ ಇದೆ ಯಾವಾಗಲೂ ನಿಮಗೆ. ಈ ಮುಂಗಾರು ಮಳೆ ದುನಿಯಾ ಬಂದಾಗ ಕಂಪ್ಲೀಟ್ ಒಂದು 5-10 ವರ್ಷ ಲವ್ ಸ್ಟೋರೀಸೇ ಓಡ್ತಾ ಇತ್ತು.
ಬಂತು
ತುಂತುರು ಕೇಳೋದಕ್ಕೂ ಸಿಂಗಾರ ಸಿರಿ ಕೇಳೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ನಿಮಗೆ.
ಅಲ್ವಾ?
ನೀವು ಹೇಳ್ಬೋದು, ನನಗೆ ಆ ಫೀಲ್ ಚೆನ್ನಾಗಿದೆ, ಈ ಫೀಲು ಚೆನ್ನಾಗಿದೆ, ಸೂಪರ್ ಆಗಿ ಅನಿಸುತ್ತೆ. ಅದ್ರ ಜೊತೆಗೆ ಮ್ಯೂಸಿಕಲ್ ಇಂಡಸ್ಟ್ರಿ ಇದೆಯಲ್ವ, ಅದು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಸೊ ಅದು ತುಂಬ ಖುಷಿ ನನಗೆ. ನಾನು ಸಪ್ತಸಾಗರ ಸಿನಿಮಾದು ಮ್ಯೂಸಿಕ್ ಡೈರೆಕ್ಟರ್ ಚರಣ್ ಸರ್ ಜೊತೆ ರೀಸೆಂಟಾಗಿ ಹೈದರಾಬಾದ್ಗೆ ರೆಕಾರ್ಡಿಂಗಿಗೆ ಹೋಗಿದ್ದೆ. ನನಗೆ ಚರಣ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರು. ನಗುವುದ ಕಲಿಸೋ ಮಗುವಿನ ಮನಸೆ, ನಿನ್ನ ನವಿರಾದ ಮುನಿಸು ನಿನಗಾಗೆ ಉಳಿಸು.
ಮನಸ್ಸು.
ಕವಿತೆ ಕವಿತೆ.
ಈ ಸಿನಿಮಾದಲ್ಲಿ ನಾನು ಬಹಳ ಜನ ಮಾತಾಡೋದು ನೋಡಿದೀನಿ. ಒಂದು ಸಿನಿಮಾ ಮಾಡೋವರೆಗೂ ನಮಗೆ ಕೆಲಸ ಇರುತ್ತೆ, ಸಿನಿಮಾ ಮುಗಿದ್ಮೇಲೆ what next, ಇನ್ನೊಂದು ಅವಕಾಶ ಬರಬೇಕು, ಅಲ್ಲಿವರೆಗೂ ನಾವು ನಿರುದ್ಯೋಗಿಗಳೇ.
ಹೌದು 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 ಹೌದು
ನಿಮಗೆ ಆ ಥರದ್ದು ಅಂದ್ರೆ ಇವತ್ತು ಸಿನಿಮಾದಲ್ಲಿ ಫುಲ್ ಟೈಮ್ ಕೆಲಸ ಮಾಡ್ತಾ ಇರುವಾಗ ಆ ಥರದ್ದು ಏನಾದ್ರು ಒಂದು ಫೀಲ್ ಬಂದಿದ್ದಿದೆಯಾ?
ಹೌದು. ಸೊ ಈ 2019 ನಂತರ ನನಗೆ ಆ ಥರ ಫೀಲ್ ಒಂದು 2-3 ಸತಿ ಬಂದಿರ್ಬೋದು.
ಹಾ,
ಬಟ್ ಅಷ್ಟು ಕಾಡಿಲ್ಲ, ಅದನ್ನ ಕೆಲಸನೇ ಇಲ್ಲ ಅನ್ನೋ ಥರ ಏನು ಕಾಡಿಲ್ಲ.
ಕಾಡಿಲ್ಲ.
ಸೊ ಎನಿ ಟೈಮ್ ಒಂದಾದರೂ ಹಾಡಿರುತ್ತೆ ಬರೆಯೋಕ್ಕೆ, ಅಷ್ಟು ಕಾಡಿಲ್ಲ.
ಓಕೆ. ಹ್ಮ್
ನಾನು ಅಂದರೆ ಸಿನಿಮಾಗಳ ಸಂಖ್ಯೆ ಕಡಿಮೆ ಆದಾಗ, ಆ ಥರ ಎಲ್ಲ ಆದಾಗ ಒಂದು ಕನ್ಸರ್ನ್, ಇಂಡಸ್ಟ್ರಿ ಹೆಂಗೆ ಸಿನಿಮಾಗಳು ಮಾಡ್ತಾರಾ ಅಥವಾ ರಿಸಲ್ಟ್ ಮೇಲೆ ಜಾಸ್ತಿ ಇದು ಮಾಡ್ತಾರಾ ಅನ್ನೋದು, ಅದೆಲ್ಲ ಒಂದು ಇನ್ಸೆಕ್ಯೂರಿಟಿ ಕಾಡ್ತಿರುತ್ತೆ.
ಹ್ಮ್ ಹ್ಮ್
ಬಟ್ ನನಗೆ 2000 ಯಾವಾಗ 17-18ರಲ್ಲಿ ನನ್ನ ಫಸ್ಟ್ ಸಾಂಗ್ ರಿಲೀಸ್ ಆಯಿತು.
ಹ್ಮ್
2019 ಅಕ್ಟೋಬರಲ್ಲಿ ನನ್ನ ಸೆಕೆಂಡ್ ಸಾಂಗ್ ರಿಲೀಸ್, 1.75 ವರ್ಷ ನನಗೆ ಆ ಗ್ಯಾಪ್ ತುಂಬ ಕಾಡ್ತು.
ಹ್ಮ್ ಹ್ಮ್
ಅಲ್ಲಿ ನನಗೆ ಬರೆಯೋದಕ್ಕೆ ಹಾಡಿರಲಿಲ್ಲ, ಇದ್ರೂ ಕೂಡ ಅದು ಸುಮ್ಮನೆ ಟ್ರೈ ಮಾಡೋಕ್ಕೆ ಅಂತ ಬರೋರು, ಹೊಸ ಹುಡುಗ ನೋಡೋಣ ಅಂತ ಟ್ರೈ ಮಾಡೋಕ್ಕೆ ಅಂತ ಬರೋರು.
ಹ್ಮ್
ಆ ಟೈಮಲ್ಲಿ ನಮಗೆ ವರ್ಕ್ ಆಗಿಲ್ಲ ಅಂತೇಳಿ ಮತ್ತೆ ಬೇರೆಯವ್ರ ಹತ್ರ ಬರ್ಸೋರು.
ಹ್ಮ್ ಹ್ಮ್ ಹ್ಮ್
ನಾನು ತುಂಬ ಜನರ ಹತ್ರ ಅಪ್ರೋಚ್ ಮಾಡ್ತಿದ್ದೆ, ಅದರಲ್ಲಿ ಒಂದು ಕೆಲವರು ಅವಕಾಶ ಕೊಟ್ಟರು.
ಹ್ಮ್
ಸೊ ಆ ಅವಕಾಶನೇ ಇನ್ನೂರು ಬೇಕಾಗಿದೆ, ವಾಸುಕಿ ವೈಭವ್ ಅವರು ಕೊಟ್ಟಿರೋದು. ಅಂದರೆ ಯಾವಾಗಲೂ ನಾನು ಗ್ರೇಟ್ಫುಲ್ ಅವ್ರಿಗೆ.
ಹ್ಮ್.
ಆ ಇನ್ನೂರು ಬೇಕಾಗಿದೆ ಇಂದಲೇ ನಾನು ಇವತ್ತು ಇರೋದು. ಯಾಕಂದರೆ ಅಲ್ಲಿಂದ ಇನ್ನೊಂದಿಷ್ಟು ಸಾಂಗ್ಗಳು ಸಿಗ್ತಾ ಹೋಯಿತು, ಸಿಂಗಾರ ಸಿರಿಯ ಸಿಕ್ತು, ಹೀಗೆಲ್ಲ ಆಯಿತು ನನಗೆ.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ
ಬಟ್ ಆ ಗ್ಯಾಪ್ ಇದೆ ಗೊತ್ತಾ, ಅಲ್ಲಿ ನನಗೆ what next ಅನ್ನೋ ಕ್ವಶನ್ ತುಂಬ ದೊಡ್ಡದಾಗಿ ಕಾಡ್ತಾ ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನೆಕ್ಸ್ಟ್ ಎಲ್ಲ ಕೇಳೋರು, ಏ ಸೂಪರ್ ಹಿಟ್ ಸಾಂಗ್ ಬರ್ದಿದ್ಯಾ, ನೆಕ್ಸ್ಟ್ ಯಾರಿಗೆ ಬರೀತಿದ್ಯಾ, ಅಲ್ಲ ಚಂದ ಚಂದ ನಾನು ಹೆಂಡತಿ ಆದಾಗ ನೆಕ್ಸ್ಟ್ ಯಾರಿಗೆ ಬರೀತಿದ್ಯಾ ಅನ್ನೋದೆಲ್ಲ ಒಂದು ಕ್ವಶನ್ ಇತ್ತು ಗೊತ್ತಾ.
ಸಿಂಗಾರ ಸಿರಿ ಆದಾಗ, ಚಂದ ಚಂದ ಆದಾಗ, ಹಾಂ ಎಲ್ಲರೂ ಕೇಳಕ್ ಶುರು ಮಾಡ್ತಾರೆ.
ಕೇಳೋಕೆ ಶುರು ಮಾಡಿದ್ರೆ ನನಗೆ ಲಿಟ್ರಲಿ ನನ್ನ ಹತ್ರ ಸಾಂಗ್ಸೇ ಇರಲಿಲ್ಲ ಬರೆಯೋಕ್ಕೆ.
ಹ್ಮ್ ಹ್ಮ್
ನಾನು ಸುಮ್ಮನೆ ಸಾಂಗ್ಸ್ ಕೇಳೋದು, ಓದೋದು, ಮತ್ತು ದಿನ ಇಡೀ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಆಫೀಸ್ಗಳಿದೆ ಅವ್ರಿಗೆ ಫೋನ್ ಮಾಡೋದು, ಅವ್ರಿಗೆ ಮ್ಯೂಸಿಕ್ ಡೈರೆಕ್ಟರ್ ಆಫೀಸಿಗೆ ಹೋಗೋದು, ಸುತ್ತೋದು, ಡೈರೆಕ್ಟರ್ಸಿಗೆ ಫೋನ್ ಮಾಡೋದು, ಹಿಂಗಿದ್ರೆ ಏನಾದ್ರು ಚಾನ್ಸ್ ಇದ್ದರೆ ಹೇಳಿ ಸರ್ ಅನ್ನೋದು, ಈ ಥರದ್ದೆಲ್ಲ ಪ್ರೊಸೆಸ್ಸಲ್ಲಿ.
ಹ್ಮ್ ಹ್ಮ್
ಸೊ ಆವಾಗ ನನಗೆ ತುಂಬ ಕಾಡಿತ್ತದು.
ಓಕೆ.
ಬಟ್ ಲಕ್ಕಿಲಿ ಅದಾದಮೇಲೆ ಇನ್ನೂ ಬೇಕಾಗಿದೆ ಆಗಿ ಇವತ್ತಿನವರೆಗೂ ನನಗೆ ಅಂದರೆ ಆ ಥರ ದಿನಗಳು ತುಂಬ ಏನು ಕಾಡಿಲ್ಲ.
ಕಳೆದ ಒಂದು 4 ವರ್ಷ.
4-5 ಇಯರ್ಸ್, 19 ಅನ್ಬೋದು, ಒಂದು 5-6 ಇಯರ್ಸ್.
ಓಕೆ. ಒಳ್ಳೆ ಸಾಂಗ್ಸ್ ಅಂತ ಒಂದ್ ಕಡೆ ಇರುತ್ತೆ, ಹಿಟ್ ಸಾಂಗ್ಸ್ ಅಂತ ಒಂದ್ ಕಡೆ ಇರುತ್ತೆ. ಹಿಟ್ ಆಗಿರೋದೆಲ್ಲ ಒಳ್ಳೆ ಸಾಂಗ್ಸೇ ಆಗಿರ್ಬೇಕಾಗಿಲ್ಲ, ಕೆಲವು ಸಲ ಒಳ್ಳೆ ಸಾಂಗ್ಸ್ ಎಲ್ಲ ಹಿಟ್ ಆಗ್ಲೇಬೇಕಾಗಿಲ್ಲ.
ಹೌದು ಹೌದು ಹೌದು.
ಈಗ ನಾವು ಮಾತಾಡ್ತಾ ಇದ್ದೀವಲ್ಲ, ತುಂಬಾ ಒಳ್ಳೆ ಹಾಡುಗಳು ಹಿಟ್ ಅಂದ್ರೆ ನಾವು ಯಾವ ತರ ಕನ್ಸಿಡರ್ ಮಾಡ್ತೀವಿ, ರೀಚಬಿಲಿಟಿ ಅದ್ ನೋಡ್ಕೊಂಡು ಮಾತಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎರಡನ್ನೂ ನೋಡುವಾಗ ನಿಮ್ಗೆ ಏನ್ ಅನ್ಸುತ್ತೆ? ಈಗ ಒಳ್ಳೆ ಹಾಡನ್ನ ಬರ್ದಿದ್ರೂ ಕೂಡ ಅವಕಾಶಗಳು ಕೆಲವು ಸಲ ಸಿಗಲ್ಲ. ಇದು ಮಾಡ್ಬೋದು.
ಅಂದರೆ ಏನಾಗುತ್ತೆ ಗೊತ್ತಾ ಸರ್, ಈಗ ಅಂದರೆ ಈಗ ಅದು ಫುಡ್ ಥರ ಸರ್. ಈಗ ನಿಮಗೆ ಗೋಬಿ ಮಂಚೂರಿ ನಿಮಗೆ ಅದು ಒಳ್ಳೆ ಫುಡ್ ಅಲ್ಲ, ನಿಮಗೆ ಅನ್ಹೆಲ್ದಿನೇ, ಬಟ್ ಅದು ಕನ್ಸ್ಯೂಮ್ ಆಗೋ ರೀತಿಗೂ ನಿಮ್ಗೆಲ್ಲೋ ಒಂದು ಕಡೆ ಒಂದು ಆಯುರ್ವೇದಿಕ್ ಏನೋ ಒಂದು ವಿಚಾರ ಇಟ್ಕೊಂಡು ಏನೋ ಒಂದು ಮಾಡಿದ್ರೆ, ಒಂದು ಅಂಗಡಿ ಶುರು ಮಾಡಿದ್ರೆ ಅದು ರೀಚ್ ಆಗೋ, ಅಥವಾ ಶುಗರ್ ಇಲ್ಲ ಶುಗರ್ ಫ್ರೀ ಏನೋ ಒಂದು ಶುರು ಮಾಡಿದ್ರೆ ಅದು ರೀಚ್ ಆಗೋ ರೀತಿ ಬೇರೆ.
ಹ್ಮ್ ಹ್ಮ್ ಕರೆಕ್ಟ್. ಬಟ್ ನಾಳೆಗೆ ಅದು ರೀಚ್ ಆಗೋದು
ಸೊ ನಿಮ್ಗೆ ಎಲ್ಲಿ ಟೇಸ್ಟಿ ಇರುತ್ತೆ ಅಲ್ಲಿ ಅದು ಮ್ಯಾಟ್ರ್ ಆಗುತ್ತೆ, ಅದು ಒಂದು ಕಡೆ.
ಕರೆಕ್ಟ್. ಹಾಂ ಹ್ಮ್
ಸೊ ಅದು ಬಿಟ್ಟು ನಮಗೆ ಒಂದಿಷ್ಟು ಈಗ ಸಿನಿಮಾ ಎಲ್ಲ ಮಾಡಿಸ್ಕೊಳ್ಳುತ್ತೆ, ಸಿನಿಮಾ ಎಲ್ಲ ಮಾಡಿಸ್ಕೊಳ್ಳುತ್ತೆ.
ಹ್ಮ್
ಆ್ಯಂಡ್ ಸಿನಿಮಾ ನನ್ನ ಇದರಲ್ಲಿ ನಂದು ಏನು ಹಾಡುಗಳು ಹಿಟ್ಟಾಗಿದೆಯಲ್ಲ, 99, 99, 100% ಅಂತ ಹೇಳ್ಬೋದು, ಎಲ್ಲ ಒಳ್ಳೆ ಸಾಂಗ್ಗಳೇ.
ಓಕೆ, ಕರೆಕ್ಟು.
Because ನಿಮಗೆ ಬಹುತೇಕ ಲವ್ ಸಾಂಗ್ಗಳೇ ಹಿಟ್ಟಾಗಿರೋದು. ಹಾಗಾಗಿ ನಾನು ಆ ಒಂದು ಇದಿದೆ ನನಗೆ.
ನಿಮ್ಮ ಹಾಡುಗಳೆಲ್ಲ ಆಲ್ಮೋಸ್ಟ್. ಹಾಂ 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 ಹಾಂ
ಸೊ ನನಗೆ ತುಂಬ ಮಾಸ್ ನಂಬರ್ಸ್ ಆ ಥರದ್ದು ಬರೋದು ಕಡಿಮೆ. ದೋ ನಾನು ಬರೆದಿದ್ರು ಕೂಡ ಅವೆಲ್ಲ ತುಂಬ ದೊಡ್ಡ ಮಟ್ಟದ, ಒಂದು ಆ್ಯಾವ್ರೇಜ್ ಮಟ್ಟದಲ್ಲಿ ವರ್ಕ್ ಆಗಿದೆ ಅಷ್ಟೇ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನನಗೆ ಯಾವಾಗಲೂ ನಾನು ಅದನ್ನೇ ಈಗ ಹೇಳಿದ್ನಲ್ಲ, ಗೋಬಿ ಮಂಚೂರಿ ಏನು ಎಕ್ಸಾಂಪಲ್ ಕೊಟ್ಟೆ, ಈ ಥರನೇ ಟ್ರೀಟ್ ಮಾಡ್ತೀನಿ ನಾನು.
ಹ್ಮ್ ಆ ಥರ. ಹೌದು.
ಬಟ್ ಅದು ಬೇಕು ನಿಮಗೆ, ಗೋಬಿ ಮಂಚೂರಿನೇ ಬೇಕು.
ಹ್ಮ್
ಸೊ ಅದನ್ನು ಕನ್ಸ್ಯೂಮ್ ಮಾಡೋ ಜನನೂ ಇದ್ದಾರೆ, ಅದರಿಂದ ಹೊಟ್ಟೆಪಾಡು ನೋಡ್ಕೊಳ್ಳೋರು ಒಂದಿಷ್ಟು ಜನ ಇದ್ದಾರೆ ಗೋಬಿ ಅಂಗಡಿ ಇಟ್ಕೊಂಡು.
ಹ್ಮ್ ಹ್ಮ್
ಸೊ ಈ ಥರ ಹಂಗಾಗಿ ಎಲ್ಲ ಥರದ್ದು ಬೇಕಾಗತ್ತೆ ನಮಗೆ.
ಸಿಂಗಾರ ಸಿರಿಯ ಬರೋ ಅಷ್ಟರಲ್ಲಿ ನಿಮ್ಗೊಂದು ಐಡೆಂಟಿಟಿ ಅಂತೂ ಆಲ್ರೆಡಿ ಸಿಕ್ಕಿತ್ತು.
ಹೌದು,
ಸಿಂಗಾರ ಸಿರಿಯ ಬಂದ ನಂತರ ಆ ಹಾಡನ್ನ ಕೇಳಿ ಅವಕಾಶ ಕೊಟ್ಟವ್ರ ಸಂಖ್ಯೆ ಎಷ್ಟಿದೆ?
ತುಂಬ. ಸೊ ನನಗೆ ಆ ಟೈಮಲ್ಲಿ 2022 ಸೆಪ್ಟೆಂಬರ್ ಏನು Kantara ಎಲ್ಲ ಬಂದು ಇದಾಯ್ತಲ್ವಾ, ಅದಾದ್ಮೇಲೆ ನನಗೆ ತುಂಬ ಅವಕಾಶಗಳು ಬಂತು, ಒಳ್ಳೊಳ್ಳೆ ಅವಕಾಶಗಳು ಬಂತು.
ಹ್ಮ್ ಹೌದಾ? ಸಿಂಗಾರ ಸಿರಿಯೇ ನಿಮ್ಗೊಂದು ದೊಡ್ಡ ಪ್ಲಾಟ್ಫಾರ್ಮ್ ಆಯ್ತು ಅಂತೀರಾ?
ಎಸ್ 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 ಹೌದು.
ಹಾಂ ಹಾಂ ಹಾಂ
ಅದರಿಂದ ನಂಗೆ ತುಂಬ ಕೆಲಸಗಳು ಜಾಸ್ತಿ ಆಯಿತು, ಒಳ್ಳೊಳ್ಳೆ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡೋ ಥರ ಆಯಿತು. ದೊಡ್ಡ ದೊಡ್ಡ ಸಿನಿಮಾಗಳದು ನನಗೆ ಅಲ್ಲಿ ಹಾಡುಗಳು ವರ್ಕ್ ಆಗದೆ ಇರ್ಬೋದು, ಈವನ್ ಕಬ್ಜಾ ಆಗಿರ್ಬೋದು, ಮಾರ್ಟಿನ್ ಆಗಿರ್ಬೋದು, ಅದೆರಡು ಸಿನಿಮಾಗಳಿಗೆ ವರ್ಕ್ ಮಾಡಿದೆ.
ಹ್ಮ್
ಆಮೇಲೆ ಬಘೀರದಲ್ಲಿ ವರ್ಕ್ ಆಯ್ತು ನನಗೆ. ಆ ಪರಿಚಯವಾದ ಹಾಡು ತುಂಬ ಚೆನ್ನಾಗಿ ಹೋಯಿತು. ಈವನ್ ಇವತ್ತಿಗೂ ನಿಮಗೆ ತುಂಬ ಚೆನ್ನಾಗಿ ಓಡ್ತಿದೆ.
ಹ್ಮ್ ಕರೆಕ್ಟ್.
ಯುವ ಸಿನಿಮಾ ವರ್ಕ್ ಮಾಡಿದೆ. ಆ್ಯಂಡ್ ಹೊಂಬಾಳೆ ಇದೆಲ್ಲ ಪರಿಚಯವಾದೇ ಆಗಿರ್ಬೋದು, ಈವನ್ ಬಘೀರದಲ್ಲಿ 2 ಸಾಂಗ್ ಬರೆದಿದೆ, ಯುವದಲ್ಲಿ 2 ಸಾಂಗ್ ಬರೆದಿದೆ, ಸಂತೋಷ್ ಆನಂದರಾಮ್ ಸರ್ ಅಂತ ಡೈರೆಕ್ಟರ್.
ವಿವಾಹದಲ್ಲಿ ಕವಿತೆ ಕವಿತೆ ಹಾಡಿರ್ಬೋದು.
ಕವಿತೆ ಕವಿತೆ ತುಂಬ ದೊಡ್ಡ ಹಿಟ್ ಆಯಿತು. ಸೊ ಹೀಗೆ ಅದೇ ಒಳ್ಳೊಳ್ಳೆ ಆ್ಯಂಡ್ ತುಂಬ ಸೆನ್ಸಿಬಲ್ ಹೊಸ ಹೊಸ ಡೈರೆಕ್ಟರ್ ಜೊತೆನೂ ವರ್ಕ್ ಮಾಡಿದೆ.
ಹ್ಮ್
ಬ್ಲಿಂಕ್ ಆಗಿರ್ಬೋದು, ಕೆರೆಬೇಟೆ ಆಗಿರ್ಬೋದು, ಕಾಲಾಪತ್ತರ್, ಎಲ್ಲೋ ಜೋಗಪ್ಪ ನಿನ್ನರ ಮನೆ.
ಹ್ಮ್ ಹಾ
ಸೊ ಈ ಥರದ ಒಳ್ಳೊಳ್ಳೆ ಕಂಟೆಂಟ್ ಇರೋ ಡೈರೆಕ್ಟರ್ ಜೊತೆನೂ ವರ್ಕ್ ಮಾಡಿದೆ.
ಹ್ಮ್
ಅಟ್ the same time ಹಿಂಗೆ ದೊಡ್ಡ ದೊಡ್ಡ ಡೈರೆಕ್ಟರ್ ಜೊತೆನೂ ವರ್ಕ್ ಮಾಡಿದೆ ನಾನು.
ಏನು ವ್ಯತ್ಯಾಸ ಕಂಡ್ಕೊಂಡಿದ್ದೀರಿ ಈ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡುವಂತಹ ಒಂದು ವರ್ಗ, ಕಮರ್ಷಿಯಲ್ ಸಿನಿಮಾನೇ, ಎಸ್ ನಾನು ಕಮರ್ಷಿಯಲ್ ಸಿನಿಮಾನೇ ಮಾಡ್ತಿರೋದು, ನಾನು ಜನರಿಗೆ ಜನ ಇದನ್ನ ಇಷ್ಟಪಡಬೇಕು ಅಂತಾನೆ ಮಾಡುವಂಥ ಒಂದು ವರ್ಗ. ಕಂಟೆಂಟ್ ಮಾಡೋರು ಅದನ್ನ ಯೋಚನೆ ಮಾಡಲ್ಲ, ಅವ್ರಿಗೆ ಏನೋ ಒಂದು ಥಾಟ್ ಪ್ರೊಸೆಸ್ ಇರುತ್ತೆ, ಎಸ್ ನಾನು ಅದನ್ನು ಹೇಳ್ತೀನಿ, ಜನ ನೋಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಾನು ಹೇಳೋದನ್ನ ಹೇಳ್ತೀನಿ ಅಂತ ಎರಡು ಇರುತ್ತೆ.
ಹೌದು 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 ಹೌದು.
ಈ ಇಬ್ಬರ ಜೊತೆ ಕೆಲಸ ಮಾಡುವಾಗಿನ ವ್ಯತ್ಯಾಸಗಳು ನಿಮಗೆ ಏನು ಅನ್ಸುತ್ತೆ?
ತುಂಬ ದೊಡ್ಡ ಕಲಿಕೆ ಸರ್. ಯಾಕಂದರೆ ನಿಮ್ಮೊಂದು ಮಾಸ್ ಸಿನಿಮಾ ಅಂತ ಬಂದಾಗ ಅವರು ಯೋಚನೆ ಮಾಡೋ ರೀತಿ ಇದೆಯಲ್ಲ, ಒಬ್ಬ ಒಂದು ಆಟೋ ಡ್ರೈವರ್, ಟ್ರ್ಯಾಕ್ಟರ್ ಡ್ರೈವರಿಂದ ಹಿಡಿದು ಒಂದು ಕಂಪ್ನಿ CEO, company owner ಆ ಲೆವೆಲ್ಗೂ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್
ಫುಲ್ ಅಂದರೆ ಅವ್ರ ಥಾಟ್ ಪ್ರೊಸೆಸ್ಸೇ ಬೇರೆ ಇರುತ್ತೆ. ನಾವು ಅಲ್ಲಿ ಬರಿಬೇಕಾದ್ರೂ ಅಷ್ಟೇ.
ಕರೆಕ್ಟ್. ಹ್ಮ್
ಈಗ ನಾನು ದರ್ಶನ್ ಸರ್ ಸಿನಿಮಾಗೆ ಒಂದೇ ಒಂದು ಸಲ ಆಗಿರ್ಬೋದು ಅಥವಾ ಇನ್ನೊಂದು ಸಾಂಗ್ ಬರ್ದಿದ್ದೀನಲ್ಲ, ಅಲ್ಲಿ ನಾನು ಇವನ್ ಪ್ರಕಾಶ್ ಸರ್ ಹೇಳಿದ್ದು ಅಷ್ಟೇ, ನೀವು ಬರೆಯೋ ತುಂಬ ಹೆವಿ ವರ್ಡ್ಸ್ಗಳು ಬೇಡ ನನಗೆ, ಡೆಪ್ತ್ ಇರಲಿ, ಬಟ್ ತುಂಬ ಸಿಂಪಲ್ ಆಗೇ ಇರ್ಬೇಕು.
ಹ್ಮ್ ಹ್ಮ್
ಯಾಕಂದರೆ ದರ್ಶನ್ ಸರ್ ಫ್ಯಾನ್ ಬೇಸ್ ಹಂಗಿದೆ.
ಹ್ಮ್ ಹ್ಮ್
So Appu sir cinema work ಮಾಡ್ಬೇಕಾದ್ರು ಹಂಗೆ, ಶಿವಣ್ಣ ಅವ್ರ ಸಿನಿಮಾ ವರ್ಕ್ ಮಾಡ್ಬೇಕಾದ್ರು ಹಂಗೆ.
ಕರೆಕ್ಟ್. ಅವ್ರಿಗೆ ಹಾಡು ಸಲೀಸಾಗಿ ಒಳಗೆ ಹೋಗ್ಬಿಡ್ಬೇಕು, ಅರ್ಥ ಆಗ್ಬಿಡ್ಬೇಕು.
ಎಸ್ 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 ಅಂದರೆ ಅರ್ಥ ಆಗ್ಬೇಕು ನಿಮಗೆ, ಎಲ್ರಿಗೂ ಅರ್ಥ ಆಗಬೇಕು.
ಹಾ ಕರೆಕ್ಟ್.
ಒಂದು ಇಂಟೆಲೆಕ್ಚುಯಲ್ ಅವರು ಒಂದು ಎಜುಕೇಟೆಡ್ ಸೆಕ್ಷನ್ ಏನಿದೆ ಅವ್ರಿಗೂ ಕೂಡ ಇವು ವಾವ್ ಅನ್ಸ್ಬೇಕು, ಇವ್ರಿಗೂ ಕೂಡ ಅದು ಮನಸ್ಸಿಗೆ ಇಳಿಬೇಕು.
BC ಸೆಂಟರ್ವರೆಗೂ.
ಎಸ್ ಎಸ್, ಅದೊಂದಿರುತ್ತೆ.
ಹಾ ಹಾ ಹ್ಮ್
ಆ್ಯಂಡ್ ಈ ಮೋರ್ ಕಂಟೆಂಟ್ ಬೇಸ್ಡ್ ಅಂತ ಬಂದಾಗ ಅವರು they more focused into the story, content ಆ ಥರದ್ದಿರುತ್ತೆ.
ಹ್ಮ್
ಸೊ ಅಲ್ಲಿ ಕಲಿಯೋದು ತುಂಬ ಇರುತ್ತೆ ನನಗೆ. ಅವ್ರಿಗೆ ಏನಂದರೆ ಅಲ್ಲಿ ಕೆಲವೊಂದು ಸಿನಿಮಾಗಳು ತುಂಬ ಕ್ಲಾಸ್, ಈಗ ಬ್ಲಿಂಕ್ ಅಂತ ಸಿನಿಮಾ ಬಂದಾಗ ನಾನು ಬರೆದಿರೋ ಹಾಡು ತುಂಬ ಕ್ಲಾಸ್ ಸಾಂಗೇ ಇದೆ, ಅದೊಂದು ಕೆಟಗರಿ ಅದು ನಿಮಗೆ.
ಹ್ಮ್ ಹ್ಮ್ ಕರೆಕ್ಟ್
ನನಗೆ ಅದನ್ನೀಗ ಇವತ್ತಿಗೂ ನನಗೆ ಇನ್ನೂ ಬೇಕಾಗಿದೆ. ನಾನೆಲ್ಲೂ ಟ್ರ್ಯಾಕ್ಟ್ರಲ್ಲಿ ಹಾಕ್ಕೊಂಡು ಹೋಗೋದು ಕೇಳಿಲ್ಲ, Because ಅವ್ರಿಗೆ ಅದಿನ್ನೂ ಕನೆಕ್ಟ್ ಆಗಲ್ಲ.
ಕರೆಕ್ಟ್. ಕನೆಕ್ಟ್ ಆಗ್ಲಿಲ್ಲ ಅದು.
ಅವರಿಗೆ ಆ ಹಾಡಲ್ಲಿ ಟ್ರ್ಯಾಕ್ಟ್ರಲ್ಲಿ ಫಸ್ಟ್ ಆಫ್ ಆಲ್ ಕೇಳೋದೇ ಇಲ್ಲ ಹಾಡು. ಅವ್ರಿಗೆ ಸ್ವಲ್ಪ ಡಿಕ್ ಚಿಕ್ ಡಿಕ್ ಚಿಕ್ ಥರ ಸೌಂಡ್ ಬೇಕು.
ಹಾ, ಮ್ಯೂಸಿಕ್ ಜಾಸ್ತಿ, ಸೌಂಡ್ ಜಾಸ್ತಿ ಇರ್ಬೇಕು.
ಸೊ ಅದು ಅವರ ಟೇಸ್ಟ್ ಅದು.
ಹಾ ಹ್ಮ್
ಸೊ ಹಿಂಗಿಲ್ಲಿಗೆ ಕೆರೆಬೇಟೆ ಅಂತ ಸಿನಿಮಾ ಬಂದಾಗ ಅದೊಂದು ಕಂಟೆಂಟ್ ಸಿನಿಮಾ ಹೌದು, ಮಾಸ್. ಯಾಕಂದರೆ ಕೆರೆಬೇಟೆ ಹಳ್ಳಿ ಸಬ್ಜೆಕ್ಟ್ ಅದು.
ಕರೆಕ್ಟ್, ಸರಿ.
ಮಲೆನಾಡ ಗೊಂಬೆ ಅಂತ ಬರೆದಾಗ ಅದು ನಿಮಗೆ ಎಲ್ರಿಗೂ ಕನೆಕ್ಟ್ ಆಗಬೇಕು, ಸಿಟಿ ಇವ್ರಿಗೂ ಕನೆಕ್ಟ್ ಆಗಬೇಕು, ಇವ್ರಿಗೂ ಕನೆಕ್ಟ್ ಆಗಬೇಕು.
ಹ್ಮ್
ಸೊ ಅಲ್ಲಿ ನಿಮಗೆ ಸಬ್ಜೆಕ್ಟ್ ಡಿಸೈಡ್ ಮಾಡುತ್ತೆ. ಮೋರ್ ಡೈರೆಕ್ಟರ್ ಏನು ಬೇಕು ಅನ್ನೋದಕ್ಕಿಂತ ಸಬ್ಜೆಕ್ಟ್ ಡಿಸೈಡ್ ಮಾಡುತ್ತೆ ಏನು ಹಾಡು ಬೇಕು ಅನ್ನೋದನ್ನು. ಸೊ ಹಂಗಾಗಿ ನಾನು ಎರಡೂ ಕಡೆ ಇದು ಮಾಡಿರೋದ್ರಿಂದ ನಮಗೊಂದು ವರ್ಸಟಾಲಿಟಿ ಆಗಿರ್ಬೋದು, ಎಲ್ಲ ಥರದ ಹಾಡುಗಳು ಬರೆಯುವಂಥ ಒಂದು ಧೈರ್ಯ ಅದು ನನಗೆ ಬಂತು.
ಹ್ಮ್ ಓಕೆ
ಮತ್ತು ಇನ್ನೊಂದು ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿದಾಗ ನನಗನ್ಸಿದ್ದು ಕನ್ನಡ ಇಂಡಸ್ಟ್ರಿ ಒಳ್ಳೆ ನಿರ್ದೇಶಕರ ಒಳ್ಳೆ ಕೈಗಳಲ್ಲೇ ಇದೆ, ಭದ್ರವಾಗಿದೆ ಅನ್ನೋದು ನನಗೆ ಅನಿಸಿದ್ದು.
ಅಲ್ವಾ? ಬಹುಶಃ ನೀವು ಕೂಡ ಚಿತ್ರರಂಗದಲ್ಲಿ ಭದ್ರವಾಗಿ ಇವತ್ತು ನೆಲೆ ಕಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದ್ದು ಎರಡೂ ವರ್ಗದ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ರಿಂದಾಗಿ ಅಂತ ಅನ್ಸುತ್ತೆ.
ಎಸ್, ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ.
ಸೊ ಅಂದ್ರೆ Pramod Maravanthe ಅವರು ಕಮರ್ಷಿಯಲ್ ಹಾಡುಗಳನ್ನು ಬರೀತಾರೆ, ಯಾಕಂದ್ರೆ ಅಲ್ಲಿ ಸಕ್ಸಸ್ ಆಗಿದೆ, ಅದು ಪ್ರೂವ್ ಆಗಿದೆ.
ಹ್ಞೂ ಹ್ಞೂ
ನಿಮ್ಗೆ ತುಂಬಾ ಇನ್ಸ್ಪೈರ್ ಮಾಡಿದಂತಹ ರೈಟರ್ ಯಾರಾದ್ರೂ ಇದಾರ? ಅಂದ್ರೆ ನೀವು ಸಿನಿಮಾಗೆ ಬರೋದಕ್ಕಿಂತ ಮೊದಲು ತುಂಬಾ ಇವ್ರ ಹಾಡುಗಳಲ್ಲಿ ಏನೋ ಒಂದು ವಿಷಯ ಇದೆ ಅಂತ ನಿಮ್ಮನ್ನ ಸೆಳೆದಿದ್ದು?
ಸೊ ಅಂದರೆ ನಾನು ಎಲ್ಲ ರೈಟರ್ಸ್ಗಳನ್ನು ತುಂಬ ಅಚ್ಚರಿಯಿಂದಲೇ ನೋಡಿದ್ದು ನಾನು.
ಹ್ಮ್
ಬಟ್ ನಾವು ಲಿರಿಕ್ಸ್ನ ತುಂಬ ಜೆನ್ಯೂನ್ ಆಗಿ ಅಬ್ಸರ್ವ್ ಮಾಡೋಕೆ ಶುರು ಮಾಡಿದ್ದು ಮುಂಗಾರು ಮಳೆ ಎಲ್ಲ ಬಂದಮೇಲೆ.
ಓಕೆ.
ಅದು ಹಂಸಲೇಖ ಸರ್ ಮುಂಚೆಯಿಂದಲೂ ಬರ್ಕೊಂಬಂದಿದ್ರು. ನಾವೊಂದು ಕಿಡ್ಡಿಶ್ ಆಗಿ ಮ್ಯೂಸಿಕ್ ಎಂಜಾಯ್ ಮಾಡ್ಕೊಂಡು ಯಾರು ಬರ್ದಿದ್ದಾರೆ ಯಾರು ಹಾಡಿದ್ದಾರೆ, ಅದು ಇದೇ ಇದರಲ್ಲೇ ಇಲ್ಲ, ನಮ್ಗೆ ಒಂದು ಸಿನಿಮಾ ನೋಡಬೇಕು, ಫೈಟ್ ಇರಬೇಕು, ಆ ಥರದ್ದೆಲ್ಲ ತಲೆಯಲ್ಲಿತ್ತು.
ಆ ಲಿರಿಕ್ಸ್ ಬಗ್ಗೆ ಯಾರು ತಲೆ ಕೆಡ್ಸ್ಕೊಂಡಿಲ್ಲ ಆಗ.
ಬಟ್ ಮುಂಗಾರು ಮಳೆ ಯಾವಾಗ ಅನಿಸುತ್ತದೆ ಎಲ್ಲ ಬಂತು, ಅದರಲ್ಲಿ ಕುಣಿದು ಕುಣಿದು ಬಾರೆ ಜಯಂತ್ ಸರ್ ಯಾವಾಗ ಬರೆದ್ರು, ಮುಂಗಾರು ಮಳೆ ಆಗಿರ್ಬೋದು, ಗಾಳಿಪಟ, ಆವಾಗಿಂದ ನಾವು ನಿಧಾನಕ್ಕೆ ಜಯಂತ್ ಸರ್ನ ಅಬ್ಸರ್ವ್ ಮಾಡಿದ್ವಿ. ಆಮೇಲೆ ಕವಿರಾಜ್ ಅವ್ರನ್ನ ಅಬ್ಸರ್ವ್ ಮಾಡೋಕೆ ಶುರು ಮಾಡಿದ್ವಿ. ಕಲ್ಯಾಣ್ ಸರ್ದೆಲ್ಲ ತುಂತುರುಯಿಂದ ಎಲ್ಲ ನೋಡೋಕೆ ಶುರು ಮಾಡಿದ್ವಿ.
ಆಲ್ರೆಡಿ.
ಆಮೇಲೆ ಹಂಸಲೇಖ ಅವ್ರದ್ದು ಸೇಮ್ ಟೈಮಲ್ಲಿ ನೋಡಿದ್ರೆ ಹಂಸಲೇಖ ಅವ್ರು ದೊಡ್ಡ ಸಾಗರ, ಸಂಗೀತ ಮತ್ತು ಪದಗಳ ಸಾಗರ ಅವರು.
ಹ್ಮ್ ಹ್ಮ್
ಉದಯಶಂಕರ್ ಅವರು, ಆರ್ ಎನ್ ಜಯಗೋಪಾಲ್ ಅವರು, ಹುಣಸೂರು ಕೃಷ್ಣಮೂರ್ತಿ, ಆಮೇಲೆ ಗೀತಾಪ್ರಿಯ ಅವರು, ಇವ್ರದ್ದೆಲ್ಲ.
ಕರೆಕ್ಟ್.
ಸೊ ಈ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಯಾವಾಗ ಈ ಬರಿಬೇಕು ಅಂತ ಇದು ಮಾಡಿದೆ, ಎಲ್ಲ ಹಾಡುಗಳನ್ನು ಕೇಳಿಕೊಂಡು ಯಾವುದೇ ಹಾಡು ಕೇಳೋಕೆ ಹೋದ್ರು ನನಗೆ ಫಸ್ಟ್ ಅದ್ರ ಲಿರಿಕ್ ರೈಟರ್ ಯಾರು ಅಂತ ನೋಡ್ಕೊಂಡೆ ಆಮೇಲೆ ನಾನು ಕೇಳೋದನ್ನ.
ಹ್ಮ್ ಓಕೆ.
ಇವತ್ತಿಗೂ ಹಿಂದಿ ಹಾಡು ಕೇಳಿ, ಯಾವುದೇ ಲ್ಯಾಂಗ್ವೇಜ್ ಹಾಡು ಕೇಳಿ, ನಾನು ತೆಲುಗು, ತಮಿಳ್, ಮಲಯಾಳಂ ಯಾವುದೇ ಕೇಳಿದ್ರು ನನಗೊಂದ್ಸತಿ ಸುಮ್ಮನೆ ನೋಡ್ಬೇಕು, ಅದೊಂದು ಅಭ್ಯಾಸ ಇದೆ.
ಹಾಂ ಹಾಂ, ಅದೊಂದು ಅಭ್ಯಾಸ, ಅದನ್ನು ಯಾರು ಅಂತ ಬರುತ್ತೆ. ಹಾಂ
ಅದು ಯಾರು ಅಂತ ಗೊತ್ತಾಗಿಲ್ಲ ಅಂದ್ರೆ ನನಗೇನೋ ಕೇಳೋಕೆ ಒಂಚೂರು ಇದು ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ ನನಗೆ.
ಹಾಂ ಹಾಂ ಹಾಂ
ತುಂಬ ಒಂದು ಟಾಪಲ್ಲಿ ಅಂದರೆ ಹಂಸಲೇಖ ಅವರು ಅಂತಲೇ ಹೇಳ್ಬೋದು. ಮತ್ತು ನನ್ನ ನಾಗೇಂದ್ರ ಪ್ರಸಾದ್ ಅವರು ಅಂತ ಬಂದಾಗ ನನಗೆ ತುಂಬ ಅವ್ರ ವರ್ಸಟಾಲಿಟಿ ತುಂಬ ಇಷ್ಟ ಆಗುತ್ತೆ.
ಹ್ಮ್ ಹಾಂ ಹಾಂ, that's what.
ಈ ಕಡೆ ನಿಮಗೆ ಕೆಂಚಾಲ ಮಂಚಾಲ ಥರದ ಹಾಡುಗಳು, ಆಮೇಲೆ ಅಪ್ಪ I love you ಥರ ಹಾಡುಗಳು, ಈ ನೀನೇ ರಾಮ ಬರೀತಾರೆ, ಪ್ರೀತಿಸೆ ಅಂತ ಪ್ರಾಣ ತಿನ್ನು ಅಂತ ಬರೀತಾರೆ, ಈ ಸಾಲುತ್ತಿಲ್ಲವೇ ಬರೀತಾರೆ, ದ್ವಾಪರ ಬರೀತಾರೆ.
ಅಪ್ಪ I love ಯುನು ಬರೀತಾರೆ ಅಲ್ವಾ? ಅಲ್ವಾ?
ಅಂದರೆ ಆ ವೆರೈಟಿ ಇದೆ ಗೊತ್ತಾ, ಅದು ನನಗೆ ತುಂಬ ಇಷ್ಟ ಆಗುತ್ತೆ.
ಹಾಂ, ಅದಕ್ಕೆ ತಕ್ಷಣ ಆ ಹಾಡುಗಳನ್ನೆಲ್ಲ ಕೇಳುವಾಗ ನಾಗೇಂದ್ರ ಪ್ರಸಾದ್ ಅವರು ಬರ್ದಿದ್ದು ಅಂತ ಅರ್ಥ, ಅಂದ್ರೆ ಅದ್ ಹೆಸರು ನೋಡದೇ ಇದ್ರೆ ನಿಮಗೆ ಗೊತ್ತಾಗಲ್ಲ. ನಿಮಗೆ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹಾಡುಗಳು ಬಂದಾಗ, ಹಿಟ್ ಹಾಡುಗಳು ಬಂದಾಗ ಫೋನ್ ಮಾಡೋದು ಅಥವಾ ನಿಮ್ಗೆ ಯಾರಾದ್ರೂ ಕಾಂಪ್ಲಿಮೆಂಟ್ ಮಾಡೋದು ಅದ್ರ ಬಗ್ಗೆ ಇದೆಯಾ? ಇಂಡಸ್ಟ್ರಿ ಅವರು ಆ ಥರ ಮಾಡಿದ್ದು?
ಆಗತ್ತೆ. ನನಗೆ ಕಲ್ಯಾಣ್ ಸರ್ ಒಂದು ಎರಡು ಸತಿ ಕವಿತೆ ಸಾಂಗ್ ಬಂದಾಗಲೂ ಕಾಲ್ ಮಾಡಿದ್ರು ಅವರು.
ಹ್ಮ್ ಹ್ಮ್
ನನಗೆ ಚರಣ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರು.
ಹ್ಮ್
ನಗುವುದ ಕಲಿಸೋ ಮಗುವಿನ ಮನಸೆ, ನಿನ್ನ ನವಿರಾದ ಮುನಿಸು, ನಿನ್ನ ನಗಾಗೆ ಉಳಿಸು, ಕರೆದರೆ ಹೆಸರ ಕಳಿಸುವೆ ಉಸಿರ.
ಮನಸ್ಸು.
ಕವಿತೆ ಕವಿತೆ.
ಸೊ ಇದೆಲ್ಲ ಲೈನ್ ಅವ್ರಿಗೆ ತುಂಬ ಇಷ್ಟ ಆಯ್ತು. ನಾನು ನಿನ್ನ ಹೆಸರು ಕರೆದ್ರೆ ನೀನು ಉಸಿರನ್ನು ಕಳಿಸ್ತೀಯಲ್ಲ, ಇದೆಲ್ಲ ಅವ್ರಿಗೆ ಇಷ್ಟ ಆಗಿ ಚರಣ ತುಂಬ ಚೆನ್ನಾಗಿ ಬರ್ದಿದ್ದೀರಾ ಅಂದರು.
ಹಾ, ಎಷ್ಟು ಚೆನ್ನಾಗಿ. <laughs> ಓಕೆ.
ಆಮೇಲೆ ಕಬ್ಜಾದ ಒಂದು ಐಟಮ್ ನಂಬರ್ ಬಂದಾಗಲೂ ಅವ್ರು ನನಗೆ ಚರಣ ಚೆನ್ನಾಗಿದೆ ಅಂತ ಕಾಲ್ ಮಾಡಿದ್ರು.
ಹಾ ಹಾ ಹ್ಮ್
ಆಮೇಲೆ ನಾಗೇಂದ್ರ ಪ್ರಸಾದ್ ಸಿಕ್ಕಾಗೆಲ್ಲ ಹೇಳ್ತಾರೆ ಚೆನ್ನಾಗಿ ಬರೀತೀಯ ಅಂತಾರೆ, ಜಯಂತ್ ಸರು ಹೇಳ್ತಾರೆ.
ಹಾ
ಆಮೇಲೆ ನನಗೆ ಕವಿರಾಜ್ ಸರ್ ಅದೇ ದೂರ ಹೋಗೋ ಮುನ್ನ ಹಾಡು ರಿಲೀಸ್ ಆದಾಗ ಕವಿ ಸರ್ ಮೆಸೇಜ್ ಮಾಡಿದ್ರು ನನಗೆ, ಲಿರಿಕ್ಸ್ ತುಂಬ ಚೆನ್ನಾಗಿದೆ ಅಂತ ಮೆಸೇಜ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈ ಥರ. ಆಮೇಲೆ ನನಗೆ ಇದನ್ನ ಮೀರಿ ರಮೇಶ್ ಅರವಿಂದ್ ಸರ್ ಒಂದ್ಸತಿ ಕಾಲ್ ಮಾಡಿದ್ರು.
ಓಕೆ.
ಸಿಂಗಾರ ಸಿರಿ ರಿಲೀಸ್ ಆಗಿ ದೊಡ್ಡ ಹಿಟ್ ಆಗಿತ್ತು, ಆ ಟೈಮಲ್ಲಿ ಅವ್ರು ಕಾಲ್ ಮಾಡಿದ್ರು ನನಗೆ.
ಹೌದಾ? ಏನ್ ಹೇಳಿದ್ರು?
ಅದೇ ನನಗೆ ಸಿಂಗಾರ ಸಿರಿ ಹಾಡು ತುಂಬ ಇಷ್ಟ ರೀ, ತುಂಬ ಚೆನ್ನಾಗಿ ಬರ್ದಿದ್ದೀರಾ, ಪೊಯಿಟ್ರಿ ತುಂಬ ಚೆನ್ನಾಗಿದೆ, ಅದರಲ್ಲಿ ಪದಗಳ ಸೆಲೆಕ್ಷನ್ ತುಂಬ ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಮಾಡಿದರು.
ಹ್ಮ್ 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 ಹೌದು,
ಸೊ ಖುಷಿಯಾಗಿತ್ತು ತುಂಬ.
<laughs> ನಿಜ. ಅದು ಆ ಹಾಡು ಸಾಲುಗಳನ್ನ ಅದೇ ಇಂಟ್ರಡಕ್ಷನ್ ಕೊಡುವಾಗಲೇ ಹೇಳ್ತಿದ್ದೆ, ಅಂದ್ರೆ ಆ ಸಾಲುಗಳನ್ನ ಕೇಳ್ತಾ ಇರುವಾಗ ಸಲೀಸಾಗಿ ಒಳಕ್ ಹೋಗುತ್ತೆ.
ಹ್ಞೂ ಹ್ಞೂ
ಅದು ಕೆಲವು ಪದಗಳು ಕೆಲವ್ರಿಗೆ ಅರ್ಥ ಆಗದೆ ಇದ್ರು ಕೂಡ ಅದು ಅವ್ರಿಗೇನೋ ಗೊತ್ತಿಲ್ಲದೆ ಅವ್ರನ್ನ ಆವರಿಸ್ಕೊಂಡ್ಬಿಡುತ್ತೆ.
ಹೌದು ಹೌದು
ಕೆಲವು ಹಂಗೇನೆ ಸಾಹಿತ್ಯಗಳು.
ಹೌದು ಹೌದು.
ಸೊ ಏನ್ ಅನ್ಸುತ್ತೆ ಇಂಡಸ್ಟ್ರಿ ಈಗ ಇಂಡಸ್ಟ್ರಿ ನೀವು ನೋಡ್ತಾ ಇದ್ದೀರಲ್ಲ, ನೀವು ಲಾಸ್ಟ್ ಒಂದು 10 ವರ್ಷ ಇಂಡಸ್ಟ್ರಿ ನೋಡಿದ್ದೀರಿ, ಒಂದು ಡಿಕೇಡ್ ನೋಡಿದ್ದೀರಿ.
ಹೌದು ಹೌದು
ಸೊ ಒಂದು 7-8 ವರ್ಷಗಳಲ್ಲಿ ತುಂಬ ಚೇಂಜ್ ಆಗಿದೆ. ನೀವು ಬಂದ ನಂತರ ಶುರುವಾಯ್ತು ಆ್ಯಕ್ಚುಲಿ ಈ ಒಂದು ರೆವಲ್ಯೂಷನ್ ಇಂಡಸ್ಟ್ರಿಯಲ್ಲಿ, ಪ್ಯಾನ್ ಇಂಡಿಯಾ ಈ ಒಂದು ಮೇಕಿಂಗ್ ತುಂಬ ಬದಲಾಗಿದೆ.
ಹೌದು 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 ಹೌದು
ಏನು ಅನ್ಸುತ್ತೆ, ಇದೆಲ್ಲ ನಿಮಗೆ ಹೆಲ್ಪ್ ಆಗ್ತಿದೆಯಾ ನಿಮ್ಮ ಬರವಣಿಗೆಗೆ, ನಿಮ್ಮ ಗ್ರೋತ್ಗೆ, ನಿಮ್ಮ ಸಿನಿ ಕರಿಯರ್ಗೆ?
ಹೌದು ಹೌದು ಹೌದು. ಅದೇ ಅಂದರೆ ಬದಲಾವಣೆ ತುಂಬ ವೇಗವಾಗಿ ಆಗ್ತಾ ಇದೆ. ಈಗ ನಾನು ಇಂಡಸ್ಟ್ರಿ ಬಂದಾಗ ಕಿರಿಕ್ ಪಾರ್ಟಿ ಅದೆಲ್ಲ ದೊಡ್ಡ ಹಿಟ್ಟಾದಂಥ ಸಿನಿಮಾಗಳು, ಕಿರಿಕ್ ಪಾರ್ಟಿ, ಸರ್ಕಾರಿ, ಆ ಥರ ಒಂದು ಕಾಲೇಜ್ ಸಬ್ಜೆಕ್ಟ್ ಹಿಟ್ ಆಗುತ್ತೆ.
ಕರೆಕ್ಟ್.
ಆವಾಗ ಒಂದಿಷ್ಟು ಕಾಲೇಜ್ ಸಬ್ಜೆಕ್ಟ್ ಬರುತ್ತೆ. ಒಂದು ಹಾರರ್ ಸಬ್ಜೆಕ್ಟ್ ಕರ್ವ ಅಂತ ಒಂದು ಯಾವುದೋ ಸಿನಿಮಾ ವರ್ಕ್ ಆಗಿತ್ತು ಅವಾಗ ಒಂದಿಷ್ಟು ಹಾರರ್ ಸಿನಿಮಾಗಳು ಬರುತ್ತೆ.
ಹೌದು ಹೌದು ಹೌದು,
ಸೊ ಅದೊಂದು ಇದ್ದೇ ಇದೆ ಯಾವಾಗಲೂ ನಿಮಗೆ. ಈ ಮುಂಗಾರು ಮಳೆ ದುನಿಯಾ ಬಂದಾಗ ಕಂಪ್ಲೀಟ್ ಒಂದು 5-10 ವರ್ಷ ಲವ್ ಸ್ಟೋರೀಸೇ ಓಡ್ತಾ ಇತ್ತು.
ಬಂತು.
ಮಾಸ್ ಸಿನಿಮಾಗಳೇ ಚೆನ್ನಾಗಿ ವರ್ಕ್ ಆಗ್ತಿರ್ಲಿಲ್ಲ, ಲವ್ ಸ್ಟೋರೀಸ್ಗಳು, ಒಂದು ರೊಮ್ಯಾಂಟಿಕ್ ಸಾಂಗ್ಸ್ಗಳು ಈ ಥರದ್ದು ವರ್ಕ್ ಆಗ್ತಾ ಇತ್ತು.
ಕರೆಕ್ಟ್
ಬಟ್ ಇವಾಗ ಬದಲಾವಣೆಗಳು ತುಂಬ ಬೇಗ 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 ಆಗ್ತಿದೆ ಅನ್ನೋದೊಂದು.
ಆಗ್ತಿದೆ. ಹೌದು.
ಆ್ಯಂಡ್ ಅದು ಒಂದು ಲೆಕ್ಕದಲ್ಲಿ ಒಳ್ಳೇದು ಹೌದು. ನಿಮ್ಗೆ ಯಾವಾಗ ಬದಲಾವಣೆಗಳು ಬೇಗ ಬೇಗ ಆಗುತ್ತೆ, ಅವು ಮೊನೋಟನಸ್ ಅನ್ಸಲ್ಲ. ಆಸ್ ಅ ಟೆಕ್ನಿಷಿಯನ್ ನಾವು ಕೂಡ ನಮಗೊಂದು ಜಾಗೃತಿ ಮೂಡುತ್ತೆ, ಬೇಗ ನಾವು ಶಿಫ್ಟ್ ಆಗಬೇಕು, ನಾವು ಅಪ್ಡೇಟ್ ಆಗಬೇಕು ಅಂತ.
ಹಾಂ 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 ಹಾಂ, ಅಪ್ಡೇಟ್ ಆಗಬೇಕು.
ಮ್ಯೂಸಿಕಲ್ ಫೀಲ್ಡ್ ಅಂತ ಬಂದಾಗ ಮೀಟ್ರಿಂಗ್ಗಳು ತುಂಬ ಚೇಂಜ್ ಆಗ್ತಾ ಹೋಗುತ್ತೆ, ಮ್ಯೂಸಿಕಲ್ ಸೌಂಡಿಂಗ್ಗಳು ಚೇಂಜ್ ಆಗ್ತಾ ಹೋಗುತ್ತೆ, ಸಾಂಗ್ ಟೆಂಪೋ ಚೇಂಜ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸಾಂಗ್ ಟೆಂಪೋ ಚೇಂಜ್ ಆದಂಗೂ ನಾವು ಬರೆಯೋ ಆ ಸೌಂಡಿಗೆ ನಾವು ಕೂರಿಸೋ ಇದಿದೆಯಲ್ವಾ, ಅದು ಚೇಂಜ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನಿಮಗೆ ಹಿಂಗೆ ಸಾಂಗ್ ಕೇಳ್ಬೇಕಾದ್ರೆ ಗೊತ್ತಾಗಲ್ಲ ನಿಮ್ಗೆ, ಯಾವ ಓವರ್ ಆಲ್ ಆಗಿ ಸಾಂಗ್ ಬೇರೆ ಥರ ಕೇಳಿಸುತ್ತೆ ನಿಮಗೆ. ತುಂತುರು ಕೇಳೋದಕ್ಕೂ ಸಿಂಗಾರ ಸಿರಿ ಕೇಳೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಅಲ್ವಾ?
ನಿಮಗೆ ನೀವು ಹೇಳ್ಬೋದು, ನನಗೆ ಆ ಫೀಲ್ ಚೆನ್ನಾಗಿದೆ, ಈ ಫೀಲು ಚೆನ್ನಾಗಿದೆ, ಸೂಪರಾಗಿ ಅನಿಸುತ್ತೆ. ಬಟ್ ನಿಮಗೆ ಆ ನಗುವ ನಯನಕ್ಕೂ ಆಗಿರ್ಬೋದು, ಈಗಿನ ಇನ್ನೂ ಬೇಕಾಗಿದೆ, ಅಥವಾ ಬೇರೆ ಯಾವುದೋ ಒಂದು ಹಾಡು ಮದನ ಮನ, ಸೊ ಆ ಇದಿದೆಯಲ್ಲ, ಟೆಂಪೋ ಚೇಂಜ್ ಆಗ್ತಾ ಹೋಗುತ್ತೆ, ಮೀಟ್ರಿಂಗ್ ಚೇಂಜ್ ಆಗ್ತಾ ಹೋಗುತ್ತೆ.
ಮದನ ಮನ ಮೋಹಿನಿ ಇರ್ಬೋದು.
ಸೊ ಅದು ಆಗಬೇಕು, ಅದು ಅದಾಗಲೇ ನಿಮಗೆ ಬೆಳವಣಿಗೆ ಅಂತ ಹೇಳೋದು, ಬದಲಾವಣೆ ಜಗದ ನಿಯಮ ಅಂತಾರಲ್ವ, ಹಾಗಾಗಿ ಸ್ವಲ್ಪ ಸ್ಪೀಡಾಗಿ ಆಗ್ತಿದೆ.
ಹ್ಮ್ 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 ಹ್ಮ್
ಆ್ಯಂಡ್ ಗ್ರೋತ್ ಕೂಡ ಅಷ್ಟೇ ಚೆನ್ನಾಗಿ ಆಗ್ತಿದೆ. ಆ್ಯಂಡ್ ನಿಮಗೆ ಕನ್ನಡ ಮುಂಚೆ ಎಲ್ಲ Kannada industry and Kannada music industry ಕೂಡ, ನಾವು ಕನ್ನಡ ಇಂಡಸ್ಟ್ರಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದೆ.
ಹೌದಾ? ಹ್ಮ್
KGF Kantara ಆಗಿರ್ಬೋದು, ಚಾರ್ಲಿ ಆಗಿರ್ಬೋದು, ಈಗ ಮತ್ತೆ Kantara ಚಾಪ್ಟರ್ 1 ಆಗಿರ್ಬೋದು. ಅದ್ರ ಜೊತೆಗೆ ಮ್ಯೂಸಿಕಲ್ ಇಂಡಸ್ಟ್ರಿ ಇದೆಯಲ್ವ, ಅದು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ.
ಅಲ್ವಾ?
ನಿಮಗೆ KGF ಹಾಡುಗಳು ವಿಶ್ವಮಟ್ಟದಲ್ಲಿ ಕೇಳ್ತಿದೆ, Kantara ದ ಹಾಡುಗಳು ವಿಶ್ವಮಟ್ಟದಲ್ಲಿ ಕೇಳ್ತಾ ಇದೆ. ಸೊ ಅದು ತುಂಬ ಖುಷಿ ನನಗೆ. ನಾನು ಸಪ್ತಸಾಗರ ಸಿನಿಮಾದು ಮ್ಯೂಸಿಕ್ ಡೈರೆಕ್ಟರ್ ಚರಣ್ ಸರ್ ಜೊತೆ ರೀಸೆಂಟಾಗಿ ಹೈದರಾಬಾದ್ಗೆ ರೆಕಾರ್ಡಿಂಗಿಗೆ ಹೋಗಿದ್ದೆ. ಅಲ್ಲಿ ಅವರು ಚರಣ್ ಸರ್ ಬರ್ತಿದೆ ಅಂತ ಸ್ಟುಡಿಯೋದವರು ಎಷ್ಟೊಂದು ಎಕ್ಸೈಟ್ ಆಗಿಬಿಟ್ಟಿದ್ದಾರೆ ಅಂದರೆ ಸಪ್ತಸಾಗರ ಮ್ಯೂಸಿಕ್ಕಿಗೆ ಅವರು ಅಷ್ಟು ದೊಡ್ಡ ಅಭಿಮಾನಿ.
ಹೌದಾ? ಹ್ಮ್
ಸೊ ನನಗೆ ಅವರು ಹೇಳ್ತಿದ್ದಾರೆ ಅಂದರೆ ನನಗೆ ವಾವ್ ಅಂದರೆ ನನಗೆ ತುಂಬ ಖುಷಿ ಆಯಿತು. ನಮ್ಮ ಕನ್ನಡ ಮ್ಯೂಸಿಕ್ ಇಂಡಸ್ಟ್ರಿ ಕೂಡ ಎಷ್ಟು ಚೆನ್ನಾಗಿ ಡೆವಲಪ್ ಆಗ್ತಿದೆಯಲ್ವ.
ಅಲ್ವಾ?
ನಾವು ಬರೀ ತಮಿಳ್ ತೆಲುಗು ಹಾಡು ಕೇಳ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ ಮುಂಚೆ ಎಲ್ಲ, ಬಟ್ ನಮ್ಮ ಹಾಡುಗಳಿಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ಅಲ್ಲಿ ಒಂದು ಸ್ಥಾನ ಇದೆ, ಇಷ್ಟೊಂದು ಬೆಲೆ ಇದೆ ಅನ್ನೋದು ಇದೆಯಲ್ಲ, ಅದು ತುಂಬ ದೊಡ್ಡ ಬದಲಾವಣೆ, ತುಂಬ ಒಳ್ಳೆ ಬೆಳವಣಿಗೆ ಅದು.
ಹ್ಮ್ ಹ್ಮ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌತಮಿ ಜಾಧವ್. ಸಿನಿಮಾ ಬಗ್ಗೆ ಇನ್ಫಾರ್ಮೇಷನ್ ಮತ್ತು ಎಂಟರ್ಟೈನ್ಮೆಂಟ್ಗೆ daily Madhyama ಅನ್ನುವಂಥ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.